ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಸ್ ಐ ಎಸ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ K A S P D O V A O S D A F D A ಪರೀಕ್ಷೆಗಳಿಗೆ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ: ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನೂತನ ಅಧ್ಯಕ್ಷರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಆಯ್ಕೆ ಎ ನ್ಯಾಯಮೂರ್ತಿ ಜಿ ಎಸ್ ಸಂಗ್ರೇಸಿ, ಆಯ್ಕೆ ಬಿ ನ್ಯಾಯಮೂರ್ತಿ ಜಿ ಎಸ್ ಪಾಠಕ್, ಆಯ್ಕೆ ಸಿ ನ್ಯಾಯಮೂರ್ತಿ ಇಂದ್ರಕಲಾ, ಆಯ್ಕೆ ಡಿ ಮೇಲಿನ ಯಾರೂ ಅಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ ನ್ಯಾಯಮೂರ್ತಿ ಜಿ ಎಸ್ ಸಂಗ್ರೇಶಿ. ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ನೂತನ ಅಧ್ಯಕ್ಷರಾಗಿ ನ್ಯಾಯಮೂರ್ತಿಯಾದಂತಹ ಜಿ ಎಸ್ ಸಂಗ್ರೇಶಿ ಅವರನ್ನು ನೇಮಕ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ದೇಶದ ಅತಿ ದೊಡ್ಡ ಮತ್ತು ಭಾರತದ ಮೂರನೇ ಚಿರತೆ ಸಫಾರಿ ಬನ್ನೇರುಘಟ್ಟದಲ್ಲಿ ಆರಂಭವಾಗಿದೆ. ಎರಡನೆಯ ಹೇಳಿಕೆ, ಬನ್ನೇರುಘಟ್ಟದ ಜೈವಿಕ ಉದ್ಯಾನವನದಲ್ಲಿ ಈಗಾಗಲೇ ಹುಲಿ ಸಫಾರಿ, ಸಿಂಹ ಸಫಾರಿ, ಕರಡಿ ಸಫಾರಿ, ಮೃಗಾಲಯ ಮತ್ತು ಚಿಟ್ಟೆ ಉದ್ಯಾನವನ ಇದೆ. ಜೊತೆಗೆ ಈಗ ಹೊಸದಾಗಿ ಚಿರತೆ ಸಫಾರಿ ಸೇರಿದೆ. ರಾಜಸ್ಥಾನದ ರಣತಂಬೋರ್ ಮತ್ತು ಜವಾಯಿಯಲ್ಲಿ ಚಿರತೆಯ ಸಫಾರಿ ವ್ಯವಸ್ಥೆ ಇದೆ. ಹೇಳಿಕೆ ನಾಲ್ಕು, ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಹದಿನಾಲ್ಕು ಚಿರತೆಗಳಿದ್ದು, ಈಗ ಅವುಗಳಲ್ಲಿ ಎಂಟು ಚಿರತೆಗಳನ್ನು ಸಫಾರಿ ವಲಯಕ್ಕೆ ಬಿಡುಗಡೆ ಮಾಡಲಾಗಿದೆ. ಒಟ್ಟು ನಾಲ್ಕು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಚಿರತೆ ಸಫಾರಿ ಪ್ರದೇಶವು ನೈಸರ್ಗಿಕ ಬಂಡೆ ಮತ್ತು ಕಾಡಿನಂತಹ ವಾತಾವರಣದೊಂದಿಗೆ ಆವರಿಸಿರುವುದರಿಂದ ಸಂಪೂರ್ಣ ಚಿರತೆಗಳ ಆವಾಸಯೋಗ್ಯ ಸ್ಥಳವಾಗಿದೆ. ಮೇಲಿನ ಯಾವೆಲ್ಲ ಹೇಳಿಕೆಗಳು ಸರಿಯಾಗಿವೆ ಎಂಬುದನ್ನು ನಾವು ಕೆಳಗೆ ಕೊಟ್ಟಿರುವ ಆಯ್ಕೆಗಳ ಸಂಕೇತಗಳ ಮೂಲಕ ಸರಿ ಉತ್ತರವನ್ನು ಆರಿಸಬೇಕಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಒಂದರಿಂದ ನಾಲ್ಕರ ತನಕ ಎಲ್ಲ ಹೇಳಿಕೆಗಳು ಸರಿಯಾಗಿವೆ. ದೇಶದ ಅತಿ ದೊಡ್ಡ ಮತ್ತು ಭಾರತದ ಮೂರನೆಯ ಚಿರತೆ ಸಫಾರಿಯನ್ನು ಇತ್ತೀಚೆಗೆ ನಮ್ಮ ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿ ಆರಂಭಿಸಲಾಗಿದೆ. ಈಗಾಗಲೇ ಇದ್ದಂತಹ ಸಫಾರಿಗಳೊಂದಿಗೆ ಚಿರತೆ ಸಫಾರಿಯನ್ನು ಸಹ ಸೇರಿಸಿಕೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ಭಾರತದಲ್ಲಿ ರಾಜಸ್ಥಾನದ ರಣತಂಬೋರ್ ಮತ್ತು ಜವಾಯಿಯಲ್ಲಿ ಚಿ ಚಿರತೆ ಸಫಾರಿಯ ವ್ಯವಸ್ಥೆ ಇದೆ ಎಂಬುದು ಸಹ ಸರಿಯಾದ ಹೇಳಿಕೆಯಾಗಿದೆ.
ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ದೇಶದಾದ್ಯಂತ ನಡೆದ ವ್ಯಾಪಕ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ವಿವಾದಾತ್ಮಕ ತೆರಿಗೆ ಹೆಚ್ಚಳ ಮಸೂದೆಯನ್ನು ವಾಪಸ್ಸು ಪಡೆಯುವುದಿರುವಾಗಿ ಕೀನ್ಯಾದ ಅಧ್ಯಕ್ಷ ವಿಲಿಯಂ ರೂಟೋ ಘೋಷಿಸಿದ್ದಾರೆ. ಹೇಳಿಕೆ ಎರಡು, ತೆರಿಗೆ ಹೆಚ್ಚಳ ವಿರೋಧಿಸಿ ನಡೆದ ಪ್ರತಿಭಟನೆಯಲ್ಲಿ ಸಂಸತ್ತಿಗೆ ಬೆಂಕಿ ಹಚ್ಚಲಾಯಿತು. ಈ ಪ್ರಶ್ನೆಗೆ ಸರಿಯಾದ ಸಂಕೇತಗಳು ಯಾವುವು ಎಂಬುದನ್ನು ಆರಿಸಬೇಕಾಗಿದೆ. ಅದರಲ್ಲಿ ಎ ಒಂದು ಮಾತ್ರ ಸರಿಯಾಗಿದೆ, ಬಿ ಎರಡು ಮಾತ್ರ ಸರಿಯಾಗಿದೆ, ಸಿ ಹೇಳಿಕೆ ಒಂದು ಮತ್ತು ಎರಡು ಸರಿಯಾಗಿವೆ, ಡಿ ಎರಡು ಹೇಳಿಕೆಗಳು ತಪ್ಪಾಗಿವೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಎರಡು ಹೇಳಿಕೆಗಳು ಸರಿಯಾಗಿವೆ. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಆದದಮ್ಮ ದಿವಸ್ ಅನ್ನು ಮಯನ್ಮಾರದಲ್ಲಿ ಥೇರವಾಡದ ಬೌದ್ಧ ಧರ್ಮದಲ್ಲಿ ಹೆಚ್ಚಾಗಿ ಆಚರಿಸುತ್ತಾರೆ. ಹೇಳಿಕೆ ಎರಡು, ಥೇರವಾದ ಬೌದ್ಧ ಧರ್ಮವು ಹೆಚ್ಚಾಗಿ Sri Lanka, Myanmar, Thailand, Laos, Cambodia ಈ ಮೊದಲಾದ ದೇಶಗಳಲ್ಲಿ ಅತಿ ಹೆಚ್ಚು ಇದೆ. ಈ ಮೂರು ಈ ಎರಡು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದೆಂದನ್ನು ಕಂಡುಹಿಡಿಯಬೇಕಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಹೇಳಿಕೆ ಒಂದು ಮತ್ತು ಎರಡು, ಎರಡು ಹೇಳಿಕೆಗಳು ಸರಿಯಾಗಿವೆ. ಮುಂದಿನ ಪ್ರಶ್ನೆ, ಯುನೆಸ್ಕೋ ಯಾವುದನ್ನು Intangible Culture Heritage of Humanity ಪಟ್ಟಿಗೆ ಸೇರಿಸಿದೆ? ಕೋಲ್ಕತ್ತಾದ ದುರ್ಗಾ ಪೂಜೆ, ಮೈಸೂರಿನ ದಸರಾ ಪೂಜೆ, ಮುಂಬೈನ ಗಣೇಶ ಪೂಜೆ, ಈ ಮೇಲಿನ ಯಾವುದೂ ಇಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೋಲ್ಕತ್ತಾದ ದುರ್ಗಾ ಪೂಜೆ. ಕೋಲ್ಕತ್ತಾ ಯುನೆಸ್ಕೋವು ಇತ್ತೀಚೆಗೆ ಕೋಲ್ಕತ್ತಾದ ದುರ್ಗಾ ಪೂಜೆಯನ್ನು Intangible Culture Heritage of Humanity ಪಟ್ಟಿಗೆ ಸೇರಿಸಿದೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು ದ್ವೀಪದ ಬಗೆಗಳಲ್ಲಿ ಗಳನ್ನು ನೀಡಲಾಗಿದ್ದು ಆ ದ್ವೀಪಗಳು ಯಾವ ಪ್ರದೇಶದಲ್ಲಿ ಬರುತ್ತದೆ ಎಂಬುದನ್ನು ನಾವು ಸರಿಯಾಗಿ ಹೊಂದಿಸಿ ಆಯ್ಕೆ ಮಾಡಬೇಕಾಗಿದೆ. ಎ ಕಾಂಟಿನೆಂಟಲ್ ದ್ವೀಪ, ಬಿ ಕೋರಲ್ ದ್ವೀಪ, ಇದು ಹವಳಗಳಿಂದ ಕೂಡಿರುವ ದ್ವೀಪವಾಗಿದೆ. ಸಿ ಜ್ವಾಲಾಮುಖಿಯಿಂದ ಉಗಮ ದ್ವೀಪ. ಈ ದ್ವೀಪಗಳು ಯಾವ ಪ್ರದೇಶದಲ್ಲಿ ಕಂಡುಬರುತ್ತವೆ ಎಂಬುದನ್ನು ಸರಿಯಾಗಿ ಆಯ್ಕೆ ಮಾಡಬೇಕಾದರೆ ಈ ಸ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಂಕೇತ ಎ. ಕಾಂಟಿನೆಂಟಲ್ ದ್ವೀಪವು ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತದೆ. ಹಾಗೆಯೇ ಕೋರಲ್ ದ್ವೀಪವು ಅಂದರೆ ಹವಳ ದ್ವೀಪವು ಮಾಲ್ಡೀವ್ಸ್ನಲ್ಲಿ ಕಂಡುಬರುತ್ತದೆ ಹಾಗೂ ಜ್ವಾಲಾಮುಖಿಯಿಂದ ಉಗಮವಾಗುವ ದ್ವೀಪವು ಮಾರಿಷಸ್ನಲ್ಲಿ ಕಂಡುಬರುತ್ತದೆ.
ಮುಂದಿನ ಪ್ರಶ್ನೆ, ಯಾವ ವಿದೇಶಿ ಬರಹಗಾರ ರಾಷ್ಟ್ರಕೂಟರ ಕಾಲದ ಅಂತ್ಯಜ ಅಥವಾ ಅಸ್ಪೃಶ್ಯ ಶೂದ್ರ ಕುರಿತಾಗಿ ಈ ರೀತಿ ಹೇಳಿದ್ದಾರೆ? ಊರಿನಲ್ಲಿರುವ ಉತ್ತಮ ಜಾತಿಯವರು ಮಾಡಿದ ಕೊಳೆಯನ್ನು ತೆಗೆದು ಚೊಕ್ಕಟವಾಗಿಡುವುದು ಇವರ ಕೆಲಸವಾಗಿತ್ತು. ಆದರೆ ಊರವರಿಂದ ದೂರವಾಗಿ ಬದುಕುವ ಉತ್ತಮರ ಸ್ಪರ್ಶಕ್ಕೂ ಅಯೋಗ್ಯರಾಗಿ ಬದುಕುವ ಹಣೆಬರಹ ಇವರದ್ದಾಗಿತ್ತು. ಉತ್ತಮ ಜಾತಿಯವರು ಊರಿನಲ್ಲಿ ಬರುವಾಗ ತಲೆ ಎತ್ತಿ ನಿಲ್ಲುವುದು ಕೂಡ ಅಪರಾಧವಾಗಿತ್ತು. ಈ ಹೇಳಿಕೆಯನ್ನು ನೀಡಿದವರು ಯಾರು ಎಂಬುದನ್ನು ನಾವು ಸರಿಯಾಗಿ ಗುರುತಿಸಬೇಕಾಗಿದೆ. ಆಯ್ಕೆ A Ibn Battuta, B Alberuni, C Fernando Nunes, D Abdul Razzaq. ಈ ಪ್ರಶ್ನೆಗೆ ಸರಿಯಾದ ಈ ಹೇಳಿಕೆಯನ್ನು ನೀಡಿದವರು ಅಲ್ಬರೂನಿ. ಮುಂದಿನ ಪ್ರಶ್ನೆ, ವರ್ಗೀಸ್ ಕೋಶಿ ಇತ್ತೀಚೆಗೆ ನಿಧನರಾದರು. ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಆಯ್ಕೆ A chess, B badminton, C lawn tennis, D hockey. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಚೆಸ್. ವರ್ಗೀಸ್ ಕೋಶಿ ಅವರು ಚೆಸ್ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಕ್ರಾ ಇಸ್ತಮಸ್ ಪ್ರಾಜೆಕ್ಟ್ನ ಹಿನ್ನೆಲೆಯಲ್ಲಿ ತಪ್ಪಾದ ಹೇಳಿಕೆಯನ್ನು ಪತ್ತೆ ಹಚ್ಚಿ. ಎ ಇಸ್ತಮಸ್ ಆಫ್ ಕ್ರಾ ಎಂಬುದು ಸಿಂಗಾಪುರ್ ದ್ವೀಪವನ್ನು ವಲಯ ಪರ್ಯಾಯ ದ್ವೀಪಕ್ಕೆ ಸಂಪರ್ಕಿಸುವ ಕಿರಿದಾದ ಪ್ರದೇಶವಾಗಿದೆ. ಬಿ ಕ್ರಾ ಇಸ್ತಮಸ್ ಯೋಜನೆಯು ಅಂಡಮಾನ್ ಸಮುದ್ರ ಮತ್ತು ಥೈಲ್ಯಾಂಡ್ ಕೊಲ್ಲಿಯನ್ನು ಸಂಪರ್ಕಿಸುತ್ತದೆ. ಸಿ ಯೋಜನೆಯು ಜಾಗತಿಕ ಹಡಗು ಮಾರ್ಗಗಳನ್ನು ಬದಲಾಯಿಸಬಹುದು, ಮಲಾಕಾ ಸನ್ ಜಲಸಂಧಿಯ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ. ಡಿ ಯಾವುದು ಅಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಇಸ್ತಮಸ್ ಆಫ್ ಕ್ರಾ ಎಂಬುದು ಸಿಂಗಾಪುರ್ ದ್ವೀಪಕ್ಕೆ ಸಂಬಂಧಿಸಿದ್ದಲ್ಲ. ಇಸ್ತಮಸ್ ಕ್ರಾ ಎಂಬುದು ಥಾಯ್ ದ್ವೀಪವನ್ನು ಮಲಯ ಪರ್ಯಾಯ ದ್ವೀಪಕ್ಕೆ ಸಂಪರ್ಕಿಸುವ ಕಿರಿದಾದ ಪ್ರದೇಶವಾಗಿದೆ. ಆದ್ದರಿಂದ ಆಯ್ಕೆ ಎ ಸರಿಯಾದ ಉತ್ತರ, ಅಂದರೆ ಈ ಹೇಳಿಕೆ ತಪ್ಪಾಗಿದೆ. ಮಿಕ್ಕ ಎರಡು ಹೇಳಿಕೆಗಳು ಸರಿಯಾಗಿವೆ. ಇತ್ತೀಚೆಗೆ ನಮ್ಮ ಭಾರತ ಸರ್ಕಾರ ಮತ್ತು ತಾಯ್ ಸರ್ಕಾರವು ಒಟ್ಟುಗೂಡಿ ದ್ವಿಪಕ್ಷೀಯ ಒಪ್ಪಂದವನ್ನು ಮಾಡಿಕೊಂಡಿದ್ದು, ಅವರು ಸಮುದ್ರದಲ್ಲಿ ಒಂದು ಯೋಜನೆಯನ್ನು ಹಾಕಿಕೊಂಡು ಸಮುದ್ರ ಮಾರ್ಗದಲ್ಲಿ ಹಡಗುಗಳನ್ನು ಕ್ಷಿಪ್ರಗತಿಯಲ್ಲಿ, ಅಂದರೆ ಸಂಚರಿಸುವ ಸಮಯವನ್ನು ಕಡಿತಗೊಳಿಸಲು ಈ ಕಾರ್ಯಕ್ರಮವನ್ನು ಅವರು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಇವಿಷ್ಟು ಇಂದಿನ ಈ ವಿಡಿಯೋದಲ್ಲಿರುವ K A S, P D O, V A O, S D A, F D A ಪರೀಕ್ಷೆಗಳಿಗೆ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆ ಪ್ರಶ್ನೆಗಳನ್ನು ನೋಡೋಣ. ಧನ್ಯವಾದಗಳು.